ಭಾಳ ಒಂದು ಮ್ಯಾಜಿಕ್ ಮನೆ ಮದ್ದು ಇದು. ಸೊ ಇದನ್ನು ನನಗೆ ಒಬ್ಬರು ಕಜಿನ್ ಹೇಳ್ಕೊಟ್ಟಿದ್ರು. ಸೊ ಅವ್ರ ಕೂದಲು ಭಾಳ ದಪ್ಪ ಮತ್ತು ಉದ್ದ ಇತ್ತು. ಆಮೇಲೆ ಈ ಒಂದು ಉದ್ದ ಮತ್ತು ದಪ್ಪ ಕೂದಲನ್ನು ಮಾಡಲಿಕ್ಕೆ ನೀವು ಎಣ್ಣೆ ಹಚ್ಚೋ ರೀತಿನ ಬದಲಾಯಿಸ್ರಿ ಸಾಕು. ಎಣ್ಣೆ ಶಾಂಪು ಎಲ್ಲ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಎಣ್ಣೆ ಹಚ್ಚೋ ರೀತಿ ಬದಲಾಯಿಸಿದ್ರಪ್ಪ ಅಂದರೆ ನಿಮ್ಮ ಹೇರ್ಸ್, ನಿಮ್ಮ ಕೂದಲು ಉದುರೋದು ಜಲ್ದಿ ನಿಲ್ಲುತ್ತೆ, ನಿಮ್ಮ ಕೂದಲು ಸಾಫ್ಟ್ ಸಿಲ್ಕಿ ಶೈನಿ ಆಗುತ್ತೆ. ಆಮೇಲೆ ತೆಳ್ಳಗೆ ಇದ್ರ ಸಹಿತ ದಪ್ಪ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಜಸ್ಟ್ ಒಂದು 15 ದಿನದೊಳಗೆ ನಿಮ್ಗೆ ಇದ್ರ ರಿಸಲ್ಟ್ ಡಬಲ್ ಆಗಿ ಕಾಣಿಸುತ್ತೆ. ನಿಮ್ಮ ಹೇರ್ಸ್ದು ಒಂದು ಡೆನ್ಸಿಟಿ ಇರುತ್ತಲ್ಲ, ನಿಮ್ಮ ಕೂದಲದ ಡೆನ್ಸಿಟಿ ಅದು ಡಬಲ್ ಆಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಒಳ್ಳೆ ಒಂದು ಮನೆ ಮದ್ದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಈ ಒಂದು ಆಯಿಲ್, ಈ ಒಂದು ಎಣ್ಣೆ ನಿಮ್ಮ ಕೂದಲನ್ನು ಡ್ಯಾಮೇಜ್ ಆಗೋದ್ರಿಂದ ತಡೆ ಹಿಡಿಯುತ್ತೆ. ನಿಮ್ಮ ಕೂದಲಲ್ಲಿ ಯಾವುದೇ ಒಂದು ಡ್ಯಾಂಡ್ರಫ್ ಆಗಿರಲಿ, ಏನೇ ಒಂದಾಗಲಿ ಆ ಸಮಸ್ಯೆಗೆ ನಿವಾರಣೆ ಮಾಡುತ್ತೆ. ಜೊತೆಗೆ ನಿಮ್ಮ ಕೂದಲನ್ನು ಲಾಂಗ್ ಮತ್ತು ಥಿಕ್ ಡೆನ್ಸಿಟಿ ಜಾಸ್ತಿ ಮಾಡುತ್ತೆ. ಸೊ ನಡೀರಿ, ಫಸ್ಟ್ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಏನು ತೊಗೊಳಿಕತ್ತೀನಿ ಅಂತ ನೋಡ್ಕೊಂಬಂದ್ಬಿಡೋನು. ನಾವಿಲ್ಲಿ ಮೇಲೆ ಛತ್ ಅಂತ ಹೇಳ್ತೀವಲ್ಲ, ಮೇಲೆ ನಮ್ಮ ಟೆರಸ್ ಮೇಲೆ ನಾವಿಲ್ಲಿ ಚಿಕ್ಕದಾಗಿ ಪ್ಲಾಂಟೇಶನ್ ಮಾಡಿದ್ವಿ. ಸೊ ಇದೇನಪ್ಪ ಅಂತಂತ ನೋಡಿದ್ರಿ, ಇದು ಬಂದುಬಿಟ್ಟು ಎಲೆ ಬಳ್ಳಿ ರೀ. ಸೊ ನಿಮ್ಮ ಕಡೆ ಎಲ್ಲ ಏನಂತೀರಂತ ಗೊತ್ತಿಲ್ಲ. ಇದು ಬಂದುಬಿಟ್ಟು ಎಲೆ. ಸೊ ಇದು ಚಿಕ್ಕದಾಗಿ ಬೆಳೆಸಿದ್ದೀವಿ. ಸೊ ನೋಡ್ತಿರ್ಬೋದು ನೀವು ಎಷ್ಟು ಚಂದ ಬೆಳೆದದ. ಭಾಳ ದಿನ ಆದಮೇಲೆ ಇಷ್ಟು ಚಂದ ಬೆಳೆದಿತ್ತು. ಆಮೇಲೆ ನಾ ಆ್ಯಕ್ಚುಲಿ ಇದನ್ನು ಆಯಿಲ್ ಪ್ರಿಪೇರ್ ಮಾಡೋಕೆ ಹೊರಗಡೆಯಿಂದ ಖರೀದಿ ಮಾಡ್ಕೊಂಬರ್ತಿದ್ದೆ ಮೊದಲೇ. ಇವಾಗ ನಮ್ಮ ಒಂದು ಟೆರಸ್ ಮೇಲೆ ಬೆಳೆಸಿದ್ದೀವಿ, ಭಾಳ ಸೂಪರಾಗಿ ಬೆಳೆದದ. ನೀವು ಕೂಡ ಈ ಥರ ಸಣ್ಣ ಸಣ್ಣದೊಂದಿಷ್ಟು ಚೆಂದಾಗಿ ಪ್ಲಾಂಟೇಶನ್ ಮಾಡಿಕೊಳ್ರಿ, ನಿಮಗೂ ಖುಷಿ ಆಗುತ್ತೆ. ಏನೋ ಆ ಕಡೆ ಬೇಜಾರೆಲ್ಲ ಆದಾಗ ಸ್ವಲ್ಪ ಮೇಲೆ ಈ ಥರ ಎಲ್ಲ ಹೋಗಿ ಬಂದುಬಿಟ್ರೆ ಮೈಂಡ್ ಫ್ರೆಶ್ ಅನ್ಸುತ್ತಲ್ರಿ. ಸೊ ನಾ ಅಲ್ಲಿ ಒಂದು 3 ಎಲೆ ತೊಗೊಂಡೇನಿ. ಜೊತೆಗೆ ಇಲ್ಲಿ ಕರಿಬೇವು ಕೂಡ ನಾ ತೊಗೊಂಡೇನಿ. ಕರಿಬೇವು ಸಹಿತ ನಾ ಅಲ್ಲೇ ಮೇಲೆ ಇತ್ತು, ಅದನ್ನು ಸಹಿತ ನಾ ತೊಗೊಂಬಂದೀನಿ. ಸೊ ನೋಡ್ತಿರ್ಬೋದು ಇಲ್ಲಿ. ಸೊ ಇದಕ್ಕೆ ಭಾಳ ಏನು ಇಂಗ್ರೀಡಿಯೆಂಟ್ಸ್ ಅವಶ್ಯಕತೆ ಇಲ್ಲ ರೀ. ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಸೊ ನೀವು ಹೆದರೋ ಅವಶ್ಯಕತೆ ಇಲ್ಲ, ಏನಪ್ಪ ಇದು ಅಂತೇಳಿ. ಇನ್ನು ಮೇಲಿಂದ ನೀವು ಕೂದಲ ಉದುರದೇ ಇರೋ ಹಂಗೆ ನೋಡ್ಕೊಳ್ಬಹುದು ರೀ. ಯಾವುದೇ ಒಂದು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ಕೂದಲು ಉದುರ್ಲಿಕ್ಕೆ ಏನು ಕಾರಣಪ್ಪ ಅಂತೇಳಿ ತಿಳ್ಕೊಬೇಕ್ರಿ ನೀವು ಖರೇನ. ಸೊ ನಾವು ಜಾಸ್ತಿ ಮೆಡಿಸಿನ್ ತೊಗೊಳ್ಳೋ ಸಲುವಾಗಿ ಇಲ್ಲಿ ಕೂದಲು ಉದುರ್ತಾವೆ. ಜೊತೆಗೆ ನಾವು ಜಾಸ್ತಿ ಟೆನ್ಷನ್ ತೊಗೋದ್ರಿಂದ ಸಹಿತ ಇಲ್ಲಿ ಕೂದಲು ಉದುರ್ತಾವೆ. ಆಮೇಲೆ ಯಾವುದೇ ಬೇಕಾಗಿದ್ದ ಬೇಡಾಗಿದ್ದೆಲ್ಲನೂ ನಮ್ಮ ಹೇರ್ಸ್ಗೆ ಹಚ್ಚೋದ್ರಿಂದ ಸಹಿತ ಕೂದಲು ಉದುರ್ತಾವೆ. ಜೊತೆಗೆ ನಾವು ತಿನ್ನೋ ಆಹಾರದಿಂದನೂ ಸಹಿತ ನಾವು ಯಾವ ಥರ ಹೆಲ್ದಿ ಆಹಾರ ತೊಗೊಳ್ತೀವಿ ಅಥವಾ ಜಂಕ್ ಫುಡ್ಸ್ ಅದ್ರ ಜೊತೆಗೂ ಸಹಿತ ಇದು ಇನ್ಕ್ಲೂಡ್ ಆಗುತ್ತೆ. ಅದರಿಂದನೂ ಸಹಿತ ನಮಗೆ ಇಲ್ಲಿ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಇದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊತ ಬರ್ರಿ. ನಿಮ್ಮ ಹೆಲ್ತನ್ನು ಚೆನ್ನಾಗಿ ಇಟ್ಕೊಂಡ್ರಪ್ಪ, ಚಲೋತ್ನಾಗ ಇಟ್ಕೊಂಡ್ರಿ ಅಂತಂದ್ರೆ ಇವೆಲ್ಲ ನೀವು ಒಳ್ಳೆಯ ಒಂದು ಹೆಲ್ದಿ ಹೇರ್ಸ್ನ ಪಡಿಬೋದು, ಹೆಲ್ದಿ ಆರೋಗ್ಯನ ಕಾಪಾಡ್ಕೊಳ್ಬೋದು. ಸೊ ನಾ ಇಲ್ಲಿ ಮೇಲೆ ಮಳೆ ಆಗಿದ್ರಿಂದ ಅದರೆಲ್ಲ ರಾಡಿ ಇತ್ತು ರೀ. ಸೊ ಹಾಗಾಗಿ ಒಂದು ಪಾತ್ರೆ ಒಳಗೆ ನೀರು ಹಾಕಿ ಚಲೋ ಹೊತ್ನ್ಯಾಗ ಅದನ್ನು ಸ್ವಚ್ಛಂಗೆ ತೊಳ್ಕೊಂಡೇನಿ. ಸೊ ನೋಡ್ತಿರ್ಬೋದು ನೀವು, ಚಲೋ ನೀರು ಹಾಕ್ಕೊಂಡು ಒಂದು 2-3 ಸರಿ ಸ್ವಚ್ಛಂಗೆ ತೊಳ್ಕೊಂಬಿಡ್ರಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕರಿಬೇವು ಸ್ವಲ್ಪ ಮೇಲೆ ಪ್ಲ್ಯಾಂಟ್ ಒಳಗಿತ್ತು, ಅದು ಪ್ಲ್ಯಾಂಟ್ ಸ್ವಲ್ಪ ಸಣ್ಣದಿತ್ತು, ಹಾಗಾಗಿ ಒಂದೆರಡು ಎಸಳು ಅಷ್ಟು ತೊಗೊಂಬಂದಿದ್ದೆ. ಉಳ್ಕಿದ್ದು ಮನೆಯೊಳಗೆ ಇತ್ತು ಕಿಚನ್ ಒಳಗೆ. ಸೊ ನಾ ಅದನ್ನ ಇಲ್ಲಿ ತೊಗೊಂಡೀನಿ. ಅದನ್ನು ಸಹಿತ ನಾ ಇಲ್ಲಿ ಚಲೋ ಹೊತ್ನ್ಯಾಗ ತೊಳ್ಕೊಳಕತ್ತೇನೆ ರೀ. ಚಂದಾಗಿ ತೊಳ್ಕೊಳ್ರಿ, ಯಾಕಂದ್ರೆ ಅದ್ರೊಳಗೆ ರಾಡಿ ಇರ್ತೈತಿ. ಆಮೇಲೆ ಈಗೆಲ್ಲ ಸ್ನೇಲ್ ಕುಂತಿರ್ತಾವೆ ನೋಡ್ರಿ, ಸಣ್ಣ ಸಣ್ಣ ಸ್ನೇಲ್ ಅಂತ ಹೇಳ್ತಿರಲ್ಲ, ಅಡಿಕೆ ಬೆಟ್ಟ ಅಂತದ್ದು ಹೇಳ್ತಿರ್ತೀವಿ ನಮ್ಮ ಕಡೆ ಎಲ್ಲ. ಸಣ್ಣ ಸಣ್ಣ ಚಿಕ್ಕದಾಗಿ ಹುಳ ಎಲ್ಲ ಕುಂತಿರ್ತಾವೆ. ಸೊ ಅವೆಲ್ಲ ಸಾಯಬಾರ್ದ್ರಿ ಪಾಪ. ಹಾಗಾಗಿ ಇದನ್ನು ಚಲೋ ಹೊತ್ನ್ಯಾಗ ತೊಳ್ಕೊಳ್ರಿ. ಅಲ್ಲೇನೆ ಮ್ಯಾಲೆಲ್ಲ ಉದುರಿಸ್ಬಿಡ್ರಿ ಅವ್ನು ಮೊದಲನ. ತೊಳ್ಕೊಂಡು ಇದನ್ನು ಚಂದಂಗೆ ನಾವಿಲ್ಲಿ ಈ ನೀರನ್ನು ಚೆಲ್ಲಿಬಿಡೋಣ. ಜೊತೆಗೆ ನಾವಿಲ್ಲಿ 1 ಇಂಚು ಶುಂಠಿ ತೊಗೊಂಡೀನಿ. ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಶುಂಠಿನೂ ಸಹಿತ ಇಲ್ಲಿ ಚಲೋ ಹೊತ್ನ್ಯಾಗ ತೊಳ್ಕೊರಿ ಒಂದ್ಸರಿ. ಅದ್ರ ಮೇಲಿನ ಸಿಪ್ಪೆ ಬೇಕಿದ್ರೆ ನೀವು ಪೀಲಪ್ ಮಾಡಬಹುದು, ಇಲ್ಲಪ್ಪ ಅಂದ್ರೆ ಹಾಗೆ ಕೂಡ ನೀವು ಇಲ್ಲಿ ಹಾಕ್ಕೊಳ್ಬಹುದು. ನಾ ಇಲ್ಲಿ ಪೀಲಪ್ ಏನು ಮಾಡಿಲ್ಲ, ಹಾಗೆ ಹಾಕ್ಕೊಂಡಿನಿ. ಯಾಕಂದರೆ ಅದು ಸ್ವಚ್ಛ ಇತ್ತು. ಸ್ವಚ್ಛ ಇಲ್ಲ ಅಂದರೆ ನೀವು ಮೇಲಿಂದ ಸಿಪ್ಪೆನ ಅದನ್ನು ತೆಗೆದುಬಿಟ್ಟು ತೆರೆದ್ಬಿಟ್ಟು ನೀವು ಇಲ್ಲಿ ಸ್ವಚ್ಛ ತೊಳ್ಕೊಂಡು ತೊಗೊಳ್ರಿ. ಸೊ ಅದರೊಳಗೂ ರಾಡಿ ಇರುತ್ತೆ, ಯಾಕಂದ್ರೆ ಇವಾಗ ಮಳೆಗಾಲ ಇರೋದ್ರಿಂದ ರಾಡಿ ಜಾಸ್ತಿ ಇರುತ್ತೆ, ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಇದನ್ನೆಲ್ಲನೂ ಚಲೋ ಹೊತ್ನ್ಯಾಗ ನಾವು ಏನೇನು ಹಾಕ್ಲಿಕತ್ತೀವಲ್ಲ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ಚಲೋ ಹೊತ್ನ್ಯಾಗ ತೊಳ್ಕೊಂಬಿಡ್ರಿ ಒಂದ್ಸರಿ. ಇದು ಅಷ್ಟು ಅಲ್ದೇ ನೀವು ಮನೆಯೊಳಗೆ ಏನಾದರೂ ಹೊರಗಡೆಯಿಂದ ತೊಗೊಂಡು ಬಂದ್ರದು ಆ ಕೆಲಸ ಮೊದಲು ಮಾಡಿರಿ. ಯಾಕಂದ್ರೆ ಈಗ ಮಳೆಗಾಲಕ್ಕೆ ಸಣ್ಣ ಸಣ್ಣ ಕೀಡ ಅಂತ ಹೇಳಿ ಏನದು ಸಣ್ಣ ಸಣ್ಣ ಕ್ರಿಮಿ ಕೀಟಗಳೆಲ್ಲ ಕುಂತ್ಬಿಟ್ಟಿರ್ತಾವೆ, ನಮಗೆ ಕಾಣಂಗಿಲ್ಲ. ಸೊ ಹಾಗಾಗಿ ಸ್ವಚ್ಛಗೆ ತೊಳ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ರಿ. ಮಳೆಗಾಲ ಅಂತ ಅಷ್ಟೇ ಅಲ್ಲ, ಎಲ್ಲ ಸೀಸನ್ ಒಳಗೆ ಈ ಥರ ನೀವು ಸ್ವಚ್ಛಗೆ ತೊಳೆದು ತಿಂದ್ರೆ ನಿಮ್ಮ ಒಂದು ಹೆಲ್ತನ್ನು ಕಾಪಾಡ್ಕೊಳ್ಬೋದು. ನಾ ಇಲ್ಲಿ ಮಿಕ್ಸಿಗೆ ಹಾಕೊಳಿಕತ್ತೀನಿ, ಅದಕ್ಕೆ ಯಾವುದೇ ಒಂದು ನೀರು ಹಾಕ್ಲಿಕತ್ತಿಲ್ಲ. ಸೊ ಸ್ಕಿಪ್ ಮಾಡ್ದಾಗ ಎಂಡ್ ತನಕ ನೋಡಿದ್ರಪ್ಪ ಅಂತಂದರೆ ಈ ಒಂದು ನಿಮಗೆ ರೆಸಿಪಿ, ಈ ಒಂದು ಮನೆ ಮದ್ದು ಗೊತ್ತಾಗುತ್ತೆ ರೀ. ನಾ ಇಲ್ಲಿ ಯಾವುದೇ ನೀರು ಹಾಕಲ್ದೇನೆ ಡ್ರೈ ಆಗಿನೇ ರುಬ್ಕೊಂಡು ಬರ್ಲಿಕತ್ತೀನಿ. ಆಲ್ರೆಡಿ ಅದು ಹಸಿ ತರಕಾರಿ ಅಲ್ರಿ, ಹಸಿ ಒಂದು ರೆಸಿಪಿ ಅಂದ್ರೆ ಹಸಿನೇ ಅದಾವೆ ಎಲ್ಲವೂ ನಾವು ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್. ಸೊ ಹಾಗಾಗಿ ನಾ ಇಲ್ಲಿ ಯಾವುದೇ ಒಂದು ನೀರು ಹಾಕಿಲ್ಲ, ಒಂದು ಹನಿನೂ ನೀರು ಹಾಕಲಿಕ್ಕೆ ಹೋಗ್ಬ್ಯಾಡ್ರಿ. ಇದನ್ನು ಜಸ್ಟ್ ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ 15 ದಿನದೊಳಗೆ ನಿಮ್ಮ ಕೂದಲು ಡಬಲ್ ಆಗುತ್ತೆ ರೀ. ಅಷ್ಟೊಂದು ಒಳ್ಳೆಯ ಒಂದು ಆಯಿಲ್ ಅಂತ ಹೇಳ್ಬೋದು. ಸೊ ಇದನ್ನು ಚಲೋತ್ನಂಗೆ ಎಲ್ಲ ರುಬ್ಕೊಂಡು ಬಂದೇನಿ ರೀ. ನಾ ಇಲ್ಲಿ ಕಬ್ಬಿಣದ ಕಡಾಯಿನ ತೊಗೊಂಡೀನಿ. ನಾ ಆಲ್ರೆಡಿ ಇದ್ರೊಳಗೆ ಒಂದು ಮನೆ ಮದ್ದನ್ನು ಮಾಡೀನಿ. ಸೊ ಅದು ಆಲ್ರೆಡಿ ಚಾನಲ್ ಒಳಗೆ ಇದು ಹೋಗಿ ನೋಡಿರಿ. ನಾ ಇಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಲಿಕತ್ತೀನಿ. ನಿಮ್ಮ ಹತ್ರ ಮತ್ತು ಬೇರೆ ಯಾವುದಾದ್ರೂ ನಿಮ್ಗೆ ಆಯಿಲ್ ಇಷ್ಟ ಆಗುತ್ತಪ್ಪ ಅಂತಂದ್ರೆ ನೀವು ಅದನ್ನು ಸಹಿತ ಯೂಸ್ ಮಾಡ್ಕೊಬೋದು. ಬಟ್ ಕೊಬ್ಬರಿ ಎಣ್ಣೆ ಬೆಸ್ಟ್ ಆಪ್ಷನ್ ರೀ. ಒಂದು ಕೊಬ್ಬರಿ ಎಣ್ಣೆ ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತದೆ. ಸೊ ಹಾಗಾಗಿ ನಾ ಇಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿರ್ತೀನಿ. ಸೊ ನಾನು ಕೂಡ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿರ್ತೀನಿ. ನಾವು ರುಬ್ಬಿರುವಂಥ ಮಸಾಲೆ ಏನದಲ್ರಿ, ನಾವು ರುಬ್ಬಿರುವಂಥ ಕರಿಬೇವು, ಆಮೇಲೆ ಶುಂಠಿ ಮತ್ತು ಎಲೆನ ಎಲ್ಲ ಹಾಕಿ ಚಲೋ ಹೊತ್ನ್ಯಂಗೆ ರುಬ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗೆ ಹಾಕೊಳಿಕತ್ತೀನಿ. ಇದನ್ನೆಲ್ಲಾನು ಸ್ವಚ್ಛಗೆ ಬಳ್ದು ಹಾಕೊಳ್ರಿ. ಖರೇನೆ ಇದ್ರದ್ದೊಂದು ರಿಸಲ್ಟ್ ನೋಡಿಬಿಟ್ರಪ್ಪ ಅಂದ್ರೆ ಅವ್ವ ಇಷ್ಟು ದಿನ ಗೊತ್ತೇ ಇರಲಿಲ್ಲ ನಮಗಂತೇಳಿ ನಿಮ್ಮನ್ನೇ ನೀವು ಬೈಕೋತೀರಿ. ಖರೇನ ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಈ ಒಂದು ರೆಸಿಪಿ ಏನದ ಅಲ್ರಿ, ಈ ಒಂದು ಮನೆ ಮದ್ದು ನಿಮ್ಮ ಕೂದಲದ ಡೆನ್ಸಿಟಿ ಜಾಸ್ತಿ ಮಾಡ್ತಾರೆ. ಅಂದ್ರೆ ತಿಕ್ ಅಂದ್ರೆ ತೆಳ್ಳಗಿರ್ತಾವೆ ನೋಡ್ರಿ, ಅದ್ರದ್ದು ಒಂದು ದಪ್ಪ ಅಂದರೆ ಡೆನ್ಸಿಟಿ ಜಾಸ್ತಿ ಮಾಡುತ್ತೆ ರೀ. ಇವಾಗ ನಾವು ಹೇರ್ ಸ್ಟೈಲ್ ಆಗಲಿ ಏನೇ ಒಂದು ಹಾಕೊಳಿಕತ್ರು ಭಾಳ ತೆಳ್ಳಗೆ ಕಾಣಿಸ್ತಾವೆ ರೀ. ಅದು ನಾವು ಏನು ಮಾಡ್ತೀವಿ, ಓಪನ್ ಹೇರ್ ಆಗಿ ಓಪನ್ ಆಗಿ ಬಿಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಹಂಗೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಇಷ್ಟ ಬಂದಂಥದ್ದು ಹೇರ್ ಸ್ಟೈಲ್ ನೀವು ಕೂಡ ಹಾಕ್ಕೊಳ್ಬೋದು. ಇಷ್ಟ ಬಂದಂಗೆ ನೀವು ನಿಮ್ಮ ಹೇರ್ಸನ್ನು ಬಿಡ್ಬೋದು, ಇಷ್ಟ ಬಂದಂಗೆ ನಿಮ್ಮ ಹೇರ್ಸನ್ನು ಮಾಡ್ಕೊಳ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ರೆಸಿಪಿ ಅಂತ ಹೇಳ್ಬೋದು ರೀ. ಇದನ್ನೆಲ್ಲ ಚಲೋ ಹೊತ್ನ್ಯಾಗ ಕುದಿಸ್ಕೊಂಡ್ರು ಒಂದು 8ರಿಂದ 10 ನಿಮಿಷ ಸಿಮ್ ಉರಿ ಒಳಗೆ. ಬಟ್ ಇಲ್ಲಿ ಕಬ್ಬಿಣದ ಕಡಾಯಿ ತೊಗೊಂಡ್ರಂತೂ ಭಾಳ ಒಳ್ಳೇದು. ಅದ್ರೊಳಗೆ ಲೋಹ ಇರುತ್ತೆ, ಅಂದ್ರೆ ಐರನ್ ಇರುತ್ತೆ. ಸೊ ಅದು ನಮ್ಮ ಹೇರ್ ಬುಡಕ್ಕೆ, ನಮ್ಮ ಒಂದು ಸ್ಕ್ಯಾಲ್ಪ್ಗೆ ಸಿಕ್ತಪ್ಪ ಅಂತಂದ್ರೆ ಇನ್ನೂ ಬೆಟರ್ ರಿಸಲ್ಟ್ ಸಿಗುತ್ತೆ ರೀ. ಸೊ ಒಂದು ಲೋಹದಂದ್ರೆ ಒಂದು ಕಬ್ಬಿಣದ ಕಡಾಯಿನ ಸಣ್ಣದು ತಂದಿಟ್ಕೊಂಡ್ಬಿಡ್ರಿ ಮನೆಯೊಳಗೆ. ನಿಮಗೆ ಮೆಹಂದಿ ಕಲ್ಸೋಕ್ಕಾಗಿರಲಿ ಯಾವುದಕ್ಕೋ ಒಂದಕ್ಕೆ ಯೂಸ್ ಆಗುತ್ತೆ. ಬಟ್ ಮೆಹಂದಿ ಗಿಂದಿ ಎಲ್ಲ ಹೀಗೆಲ್ಲ ಕಲಿಸಿ ಅದ್ರೊಳಗೆ ಅಡುಗೆ ಎಲ್ಲ ಮಾಡಲಿಕ್ಕೆ ಹೋಗ್ಬೇಡ್ರಿ. ಚಿಕ್ಕ ಚಿಕ್ಕದಂದ್ರೆ ಸಣ್ಣ ಸಣ್ಣ ಸಿಗ್ತಾವೆ ನೋಡ್ರಿ ಇವಾಗ ಮಾರ್ಕೆಟ್ ಒಳಗೆ ತೊಗೊಂಬಂದು ಒಂದು ಇಟ್ಕೊಂಬಿಡ್ರಿ, ಭಾಳ ಏನು ದುಡ್ಡು ಇರಂಗಿಲ್ಲ ಅದಕ್ಕೆ. ಸೊ ಇದನ್ನೆಲ್ಲ ಚಲೋತ್ನಾಗ ಕುದಿಸ್ಕೊಂಡು ನಾ ಇಲ್ಲಿ ಸೋಸ್ಲಿಕತ್ತೀನಿ. ನೀವು ಸೋಸೋ ಅವಶ್ಯಕತೆ ಇಲ್ಲಪ್ಪ, ನಮಗೆ ಸೋಸೋದು ಬೇಡ ಅಂದರೂ ಸಹಿತ ನೀವೊಂದು ಯಾವುದಾದ್ರೂ ಬಾಟಲ್ ಒಳಗೆ ನೀವು ಸ್ಟೋರ್ ಮಾಡ್ತಿರಲ್ಲ, ಅದ್ರೊಳಗೆ ಇದನ್ನ ಹಾಗೆ ಡೈರೆಕ್ಟ್ ಕೂಡ ಹಾಕಿಡ್ಬೋದು. ಅದ್ರ ತಳಗಡೆ ತಳದೊಳಗೆ ಉಳಿಯುತ್ತೆ ರೀ. ನೀವು ಮೇಲಿಂದ ಎಣ್ಣೆನೂ ಸಹಿತ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಸೊ ಇದ್ರೊಳಗೆ ನಾ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿದ್ರಪ್ಪ ಅಂದ್ರೆ ಅದು ಏನಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೀವು ಗಡಿಬಿಡಿ ಮಾಡಲಿಕ್ಕೆ ಹೋಗಬ್ಯಾಡ್ರಿ, ಅರ್ಧಂಬರ್ಧ ನೋಡಿಯೇ ಮುಗ್ದ ಹೋತು ಇನ್ನೇನು ಅದೇನು ಎಣ್ಣೆ ಹಚ್ಕೊಳ್ಳೋದು ಅಂತ ಹೀಗೆಲ್ಲ ಅನ್ಲಿಕ್ಕೆ ಹೋಗ್ಬ್ಯಾಡ್ರಿ. ಬಟ್ ಅದ್ರೊಳಗೆ ಟಿಪ್ಸ್ ಕೂಡ ಇರ್ತಾವೆ, ಟ್ರಿಕ್ಸ್ ಕೂಡ ಇರ್ತಾವೆ. ಬರೀ ಎಣ್ಣೆ ಒಂದು ಮಾಡಿಬಿಟ್ರೆ ಮುಗಿದು ಹೋಗಂಗಿಲ್ಲ ರೀ ಇಲ್ಲಿ. ಸೊ ಹಾಗಾಗಿ ಇದನ್ನೆಲ್ಲ ಚಲೋ ಹೊತ್ನ್ಯಾಗ ನಾ ಅಂತೂ ಒಂದು ಹನಿನೂ ವೇಸ್ಟ್ ಮಾಡೋಂಗಿಲ್ಲ. ಆಲ್ರೆಡಿ ನನ್ನ ಹತ್ರ ಇದು ಸ್ಟೋರ್ ಮಾಡಿ ನಾನು ಆಲ್ರೆಡಿ ನಿಮಗೆ ಭಾಳಷ್ಟು ಆಯಿಲ್ ಆಗಲಿ, ಏನೋ ಒಂದು ಟೋನರ್ ಆಗಲಿ, ಏನೋ ಸ್ಕಿನ್ ಕೇರಿಂದಾಗಲಿ ಎಲ್ಲ ನಾನು ನಿಮಗೆ ಶೇರ್ ಮಾಡಿರ್ತೀನಿ. ಸೊ ಜಾಸ್ತಿ ಆಗುತ್ತಲ್ಲ, ಸೊ ಹಾಗಾಗಿ ನಾ ಇಲ್ಲಿ ಸ್ವಲ್ಪ ಕೂಡ ಮಾಡ್ಕೊಂಡೇನಿ ರೀ ಇಲ್ಲಿ ನನಗಂಥೇಳಿ. ನಾನು ನನ್ನ ಮಗಳು ಸಹಿತ ಇದನ್ನು ಯೂಸ್ ಮಾಡ್ತೀವಿ. ಜೊತೆಗೆ ನನ್ನ ಮಗುಗೂ ಹಚ್ಚಿರ್ತೀನಿ ಆವಾಗಿವಾಗ, ಅವ್ನು ಕಾಡ್ತಿರ್ತಾನಂತೇಳಿ. ಬಟ್ ಇದ್ರ ಸ್ಮೆಲ್ ಇಷ್ಟು ಘಮ್ ಅನ್ಲಿಕತ್ತದ ರೀ ಖರೇನ. ವಾವ್, ಸಖತ್ತಾಗಿದೆ ರೀ ಸ್ಮೆಲ್. ನೀವು ಹೊರಗಡೆಯಿಂದ ಸಾವಿರ ರೂಪಾಯಿ ಖರ್ಚು ಮಾಡಿ ಇನ್ನು ಮೇಲಿಂದ ಎಣ್ಣೆ ತರೋದಾಗಲಿ, ಶಾಂಪು ಚೇಂಜ್ ಮಾಡೋದಾಗಲಿ, ಎಣ್ಣೆ ಚೇಂಜ್ ಮಾಡೋದಾಗಲಿ ಏನು ಅವಶ್ಯಕತೆನೇ ಇಲ್ಲ ರೀ ನಿಮಗೆ. ಆಮೇಲೆ ಅಲ್ಲಲ್ಲಲ್ಲಿ ಪ್ಯಾಚಿ ಆಗಿರುತ್ತೆ ನಮ್ಮ ತಲೆ ಕೂದಲು ಅಂದ್ರೆ ತಲೆಯಲ್ಲೆಲ್ಲ ಅದೆಲ್ಲ ಫುಲ್ಫಿಲ್ ಮಾಡಿ ನಿಮ್ಮ ಕೂದಲನ್ನು ಒಂದು ಹುಟ್ಟೋ ಜಾಗದಲ್ಲಿ ಕೂದಲ ಒಂದು 10 ಕೂದಲು ಬೆಳೆಯುವಂಗೆ ಮಾಡುತ್ತೆ ರೀ ಈ ಒಂದು ಹೇರ್ ಆಯಿಲ್. ಜಸ್ಟ್ ಇದು ಹೇರ್ ಆಯಿಲ್ ನೋಡಿದ್ರಷ್ಟೇ ನಿಮ್ಗೆ ಹಿಂಗೆ ಅನಿಸ್ಲಿಕ್ಕತ್ತದ. ಬಟ್ ಇದು ಒಂದು ಆದಿವಾಸಿ ಹೇರ್ ಆಯಿಲ್ಗಿಂತ ಕಡಿಮೆ ಏನಿಲ್ಲ ರೀ. ಇವನ್ನೆಲ್ಲ ಅವರು ಕೂಡ ಹಾಕಿರ್ತಾರೆ. ಜಸ್ಟ್ ನೀವು ವಾರದಲ್ಲಿ 2 ಸರಿ ಇದನ್ನು ಯೂಸ್ ಮಾಡಿರಿ, ನಿಮ್ಮ ಕೂದಲು 15 ದಿನದೊಳಗೆ ಡಬಲ್ ಆಗ್ತಾವೆ. ಸೊ ಇದ್ರೊಳಗೆ ಹಚ್ಕೊಳ್ಳುವ ಲಾಸ್ಟಿಗೆ ನೀವು ಕ್ಯಾಸ್ಟ್ರ್ ಆಯಿಲ್ ಸಹಿತ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಬೋದು. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much.